ನಾನು ದೊಡ್ಡದು ಮಾತಾಡ್ತೀನಿ ಶಿಲ್ಪ ಅವರೇ. ದೊಡ್ಡ ಮಟ್ಟದಲ್ಲಿ ನಡೀತಾ ಇರೋ ಪೈರಸಿಗಳು ನಮ್ಮನ್ನು ಮಾತ್ರ ಅಲ್ಲ, ಎಷ್ಟೋ ಜನ ಹಾಳು ಮಾಡುತ್ತೆ. ಆ ಜವಾಬ್ದಾರಿ ತೊಗೊಂಡು ಹೇಳ್ತಾ ಇದ್ದೀನಿ ನಾನು. ಹುಡುಗರಿಗೆ ಹೇಳ್ದೆ ತಾನೆ, ಕಲ್ಲು ಹೊಡಿಯೋಕೆ ರೆಡಿ ಇರ್ತಾರಂದ್ರೆ ಅರ್ಥ ಏನಂದರೆ, ನೋಡಿಮ್ಮ, ನಾನು ಹುಡುಗರಿಗೂ ಹೇಳ್ತಾ ಇದ್ದಿದ್ದು ಇಷ್ಟೇ, ಬೇಡ ಬೇಡ ಅಂತ ಇದ್ದೆ. ಪೈರಸಿ ನೋಡಿದಲ್ಲಿ ಅವ್ರು ರಿಯಾಕ್ಟ್ ಮಾಡಲಿ, ಇವಾಗ ಎತ್ಕೊಂಡೋಗ್ಲಿ, ಎತ್ತಾಕೊಂಡೋಗ್ಲಿ, ಗಾಡಿಗಳೆಲ್ಲ ಎತ್ತಾಕೊಂಡು ಹೋಗ್ಬಿಟ್ಟು ಬಿಡಲಿ ಪೊಲೀಸ್ ಸ್ಟೇಷನ್ಗೆ, ಕೊಡಲಿ ಕಂಪ್ಲೇಂಟ್ಸ್ಗಳು. ಆ್ಯಂಡ್ ನಾವಿದ್ದೀವಿ ಅದಕ್ಕೆ. ಲಾಸ್ಟ್ ಇಯರು ನಾವು ಎಷ್ಟೋ ಜನ ಅರೆಸ್ಟ್ ಮಾಡಿಸಿದ್ದೀವಿ.
ಹೌದು, ಮ್ಯಾಕ್ಸಿಗೂ ಆಗಿದೆ.
ಕರೆಕ್ಟಾ? ಅದು ಒಂದು ರೇಂಜಿಗಿತ್ತಮ್ಮ. ಈ ಮಟ್ಟ ಇವಾಗ ಏನೋ ಇನ್ನೊಂದು ಹೇಳ್ತೀನಿ ಕೇಳಿ, ದೊಡ್ಡ ಮಟ್ಟದಲ್ಲಿ ಇವಾಗ ಈ ಸತಿ ಬರ್ತಾ ಇಲ್ಲ ಅಂದಿದ್ರೆ, ಅದು ಚಿಕ್ಕ ಮಟ್ಟದಲ್ಲಾಗಿದ್ರೆ ನಾನು ವೇದಿಕೆ ಹತ್ತು ಮಾತಾಡ್ತಾ ಇರಲಿಲ್ಲ.
ಹೌದು.
ಮಾತಾಡ್ತಾ ಇದ್ದೀನಿ ಅಂದರೆ ಒಂದು ಅವರಿಗೂ ಗೊತ್ತಿರಲಿ, ನಮಗೆ ಗೊತ್ತು ಅಂದ್ಬಿಟ್ಟು. ಅವರು ಅಂದರೆ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಮ್ಮ, ಇಂಥ ಪರ್ಟಿಕ್ಯುಲರ್ ಹೆಸರು ಅಂತ ಸಿಕ್ಕಿದ್ರೆ ನಾನು ಹೇಳೇ ಹೇಳ್ತಾ ಇದ್ದೆ ನಾನು, ಇದು ಸತ್ಯ. ಬಟ್ ಹಿಡಿತೀವಿ, ಮಾಡ್ದಂಗೂ ಹಿಡಿತೀವಿ. ಅಲ್ಲಿವರೆಗೆ ನಾನು ಬಿಟ್ಟಿದ್ದೀನಮ್ಮ, ಗೊತ್ತಾಯ್ತಾ ನಿಮಗೆ? ನಾನು ಬಿಟ್ಟಿದ್ದೀನಿ, ಮಾಡ್ದಂಗೂ ಹಿಡಿತೀವಿ. ಈ ಸತಿ ಒಂಚೂರು ಡಿಸ್ಕೌಂಟ್ ಇಲ್ಲದೆ ನಾನು ಲಾ ಪ್ರಕಾರ ಏನು ಮಾಡಬೇಕು ನಾನು ಮಾಡ್ತೀನಿ. ಲಾಸ್ಟ್ ಟೈಮು ಕನಿಕರ ತೋರಿಸ್ಬಿಟ್ಟಿದ್ದೀವಿ, ಬಿಡಲ್ಲ ಈ ಸಲ. ಆ್ಯಂಡ್ ಇನ್ನೊಂದಮ್ಮ, ಇವತ್ತು ಟೆಕ್ನಾಲಜಿ ಪ್ರಕಾರ ನೀವು ಏನೇ ಮಾಡಿ ನಿಮ್ಮ ತನಕ ನಾವು ಬರೋಕ್ಕಾಗಲ್ಲ ಅನ್ಕೊಂಬಿಡಿ. ನೀವೊಂದು ಸುಮ್ಮನೆ ಪೋಸ್ಟ್ ಮಾಡಿ ಏನೋ ಮಾಡಿ, ಕರೆಕ್ಟಾ?
ಹೌದು.
ಸಿಗುತ್ತಮ್ಮ. ಯಾಕಂದ್ರೆ ಅಂಥವ್ರನ್ನೇ ಬಿಟ್ಟಿದ್ದೀವಿ.
ಓಕೆ.
ಎಲ್ಲಿ ಸೆಂಟ್ರಲ್ ತನಕ ಹೋಗಿದ್ದೀವಿ, ಅಂಥವ್ರನ್ನೇ ಬಿಟ್ಟಿದ್ದೀವಿ, ಬಿಟ್ಟಿಲ್ಲ ಅಂತಲ್ಲ. ಈಗ ನನ್ನ ದೊಡ್ಡ ವಿಚಾರ ಎತ್ಕೊಂಡು ನಾನು ವೇದಿಕೆಗೆ ಮಾತಾಡಿ, ಇದು ನೋಡಿದೆ ಯಾವುದೋ ಎಲ್ಲಿಂದನೋ ಬಂದು ಹಿಂಗಂದು ನನಗೆ ಸೇರಿಸಿ. ಆ್ಯಂಡ್ ಇನ್ನೊಂದು ತಪ್ಪು ತಿಳ್ಕೊಳ್ಳೋಕೆ ಅವಳು ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡೋದು ತಪ್ಪಾಗುತ್ತಮ್ಮ. ನಾವು ಕೇಳ್ಬಿಡಿ, ನಾವೇನಾ ಈಗ ಸಿಗ್ತಾರೆ ಸಿಗಲ್ಲ ಬಗ್ಗೆ ನನ್ನ ಹತ್ರ ಮಾತಾಡಬೇಡಿ, ನೀವು ಕೇಳಿ, ಸಿಕ್ಕದಲ್ಲಿ ಕೇಳಿ.
ಹೌದು ಸರ್.
ಸುದೀಪ್ ರಾಜೇಗೌಡರು ನಲ್ಪಾಡ್ ಬಗ್ಗೆನೇ ನಮ್ಮ ಕೇಳಿ ಉತ್ತರ ಕೊಡ್ತೀವಿ.